ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ತಿಂದರೆ ಭಾಳ ಸಖತ್ತಾಗಿರುತ್ತೆ ಈ ಫ್ರೂಟ್ಸು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ನಾವು ಮಕ್ಕಳಿಗೆ ಇಷ್ಟ ಆಗುವಂಥ, ಎಲ್ಲರಿಗೂ ಇಷ್ಟಪಟ್ಟು ತಿನ್ನುವಂಥ ಹಣ್ಣಿಂದು ಕಸ್ಟರ್ಡ್ ಮಾಡ್ತಾಯಿದ್ದೇವೆ. ಅದಕ್ಕೆ ಏನೇನು ಬೇಕು ಅಂತ ನೋಡಿರಿ. ಕಸ್ಟರ್ಡ್ ಪೌಡ್ರು, ಹಣ್ಣು, ಸೇಬೆಹಣ್ಣು, ಪೇರ್ಲೆಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು, ಅರ್ಧ ಲೀಟ್ರ್ ಹಾಲು, ಸಕ್ಕರೆ. ಸಕ್ಕರೆ ಇಟ್ಟಿಲ್ಲ ಅಲ್ಲಿ, ಸಕ್ಕರೆ ಒಂದು ಅರ್ಧ ಲೀಟ್ರ್ ಹಾಲು ಸಾಕು. ಕಸ್ಟರ್ಡ್ ಪೌಡ್ರ್ ಈ ಥರ ಇರುತ್ತೆ, ಕಲರ್ ಇದ್ರದ್ದು ವೆನಿಲಾದು. ಒಂದು ಬಾಣಲೆಯಲ್ಲಿ ಅರ್ಧ ಲೀಟ್ರ್ ಹಾಲು ಕಾಸಕ್ಕೆ ಇಟ್ಕೊಳ್ಳೋಣ. ಅರ್ಧ ಲೀಟ್ರ್ ಆಗುತ್ತೆ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನು ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಅದನ್ನ ಕಾಸ್ಕೊಂಡು ಗ್ಯಾಸ್ ಹಚ್ಕೊಂಡು ಅದೊಂದು ಸ್ವಲ್ಪ ಕುದಿ ಹಿಡಿಬೇಕು, ಕುದಿಬೇಕು. ಕುದಿಯೋ ಮಟ್ಟ ಇದನ್ನ ಮಾಡಬೇಕು, ಗೂರಾಡ್ಕೊಂತ ಇರ್ಬೇಕು. ಸ್ವಲ್ಪ ಸ್ವಲ್ಪ ಗೂರಾಡ್ಕೊಂತ ಇದ್ದರೆ ಅದು ಅಷ್ಟೊತ್ತಿಗೆ ಕುದಿ ಹಿಡಿಯುತ್ತೆ. ಅರ್ಧ ಲೀಟ್ರೆಲ್ಲ ತೊಗೋಬೋದು, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಅದು ಕುದೀತೈತಿ. ಎಲ್ಲರೂ ಫೇವ್ರೇಟ್ ಇದು. ಫ್ರಿಜ್ಜಲ್ಲಿ ಇಟ್ಕೊಂಡು 2-3 ದಿವ್ಸ ಗಂಟ್ಲೆ ತಿನ್ಬೋದು ಇದನ್ನ. ಮಕ್ಕಳಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಯಾರ ಗೆಸ್ಟ್ ಬಂದಾಗೆ ಏನಾರು ಆದರೆ ಯಾರೋ ಬಂದಾಗೆ ಕೊಡ್ಬೋದು ಇದನ್ನ. ಬೇಗ ಕ್ವಿಕ್ಕಾಗಿ ಆಗುತ್ತೆ, 10 ನಿಮಿಷದಲ್ಲೇ ಆಗುತ್ತೆ ಇದು. ಅಷ್ಟರೊಳಗೆ ಆ ಕುದೀತಾ ಇರೋದ್ರೊಳಗೆ ಅದನ್ನ ಸ್ವಲ್ಪ ಹಾಲಲ್ಲಿ ಕಸ್ಟರ್ಡ್ ಪೌಡ್ರ ಹಾಲಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಾಗುತ್ತೆ ಅಂತ ಮುಂಚೆನೇ 2 ಚಮಚ ಹಾಕ್ತಿದ್ದೀನಿ. 2-2.5 ಚಮಚ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. 2 ಚಮಚ, ಅರ್ಧ ಲೀಟ್ರ್ ಹಾಲಲ್ಲ, ಹಾಗಾಗಿ 2.5 ಚಮಚ ಹಾಕ್ತಿದ್ದೀನಿ. ಸ್ವಲ್ಪ ಹಾಲಿಗಾದರೆ 2 ಚಮಚ ಹಾಕ್ಬೋದು, ಭಾಳ ಗಟ್ಟಿನೂ ಬೇಡ, ಇತ್ತ ತೆಳ್ಳಗೂ ಬೇಡ ಅನ್ನೋಂಗೆ. ಅದಕ್ಕೆ ಒಂದು ಸ್ವಲ್ಪ ಹಾಲು ತೆಗ್ದಿಟ್ಕೊಂಡಿದ್ದೆ ಅರ್ಧ ಲೀಟ್ರ್ ಹಾಲಲ್ಲೇ. ಸ್ವಲ್ಪ ಹಾಲು ಹಾಕ್ತಿದ್ದೀನಿ. ನೀರು ಹಾಕಿ ಬೇಕಾದ್ರೆ ಕಲ್ಸ್ಕೊಬೋದು, ಇಲ್ಲಾಂದ್ರೆ ಹಾಲೇ ಇರುತ್ತಲ್ಲ, ಹಾಲೇ ಇದನ್ನ ಗಂಟು ಇಲ್ದಂಗೆ ಮುಂಚೆನೇ ಕಲಸಿಟ್ಕೋಬೇಕು. ಅಲ್ಲಿ ಹಾಲು ಕುದೀತಾ ಐತಿ, ಅಷ್ಟರೊಳಗೆ ಇದನ್ನ ಕಲಸಿಟ್ಕೊಂಡ್ರೆ ಹಾಕಕ್ಕೆ ಚೆನ್ನಾಗಾಗುತ್ತೆ ಅಂತ ಮುಂಚೆನೇ ಕಲಸಿಟ್ಕೊತಾ ಇದ್ದೀನಿ. ನೋಡಿರಿ, ಈ ಥರ ಎಲ್ಲ ಕಲ್ಸ್ಕೊಬೇಕು ಗಂಟಿಲ್ದಂಗೆ ಕ್ಲೀನಾಗಿ. ಡೈರೆಕ್ಟಾಗಿ ಹಾಕಕ್ಕೆ ಹೋದರೆ ಗಂಟು ಗಂಟಾಗಿ ಇದಾಗುತ್ತೆ, ಹಾಗಾಗಿ ಮುಂಚೆನೇ ಕಲಸಿಟ್ಕೊಳ್ಳೋಣ. ಕಲಸಿಟ್ಕೊಂಡಾಗಿ ಮೇಲೆ ಹಾಲು ಕುದೀತೈತಲ್ಲ, ಅದಕ್ಕೆ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ ನಾನು. ಸಿಹಿಗೆ ಎಷ್ಟು ಬೇಕಷ್ಟು, 1/4 kg ಬರುತ್ತೆ ಅದು ಅಷ್ಟೇ, ಆದ್ರೂ 1/4 kg ಐತಿ, ಅಷ್ಟು ಹಾಕ್ತಿದ್ದೀನಿ.
ಕಾಲು ಕೆ ಇಂಚು ಸ್ವಲ್ಪ ಕಮ್ಮಿ ಇರ್ಬೋದು. ಅದಕ್ಕೆ ಸಕ್ಕರೆ ಎಲ್ಲ ಕರಗಿದ್ಮೇಲೆ ಕಸ್ಟರ್ಡ್ ಪೌಡ್ರು ಕಲಸಿಟ್ಕೊಂಡಿದ್ದೀವಲ್ಲ, ಅದನ್ನ ಸ್ವಲ್ಪನೇ ಹಾಕೋಣ. ಭಾಳ ಒಮ್ಮೆರೆ ಹಾಕೋದು ಬೇಡ, ಗಂಟಾಗುತ್ತೆ ಅಂತ ಸ್ವಲ್ಪನೇ ಹಾಕ್ಯಂತ ಗುರಾಡ್ಕ್ಯಂತ ಹಾಕೋಣ. ಒಮ್ಮೆರೆ ಹಾಕಿದರೆ ಗಂಟಾಗ್ಬಿಟ್ರೆ ಕಷ್ಟ ಆಗುತ್ತೆ. ಸ್ವಲ್ಪನೇ ಹಾಕ್ಕೊಂತ ಗುರಾಡ್ಕ್ಯಂತಲೇ ಮಾಡೋಣ, ಬೇಗ ಗಟ್ಟಿ ಆಗುತ್ತೆ ಅದು. ಕುದಿಯೋಕ್ಕೆ ಸ್ಟಾರ್ಟ್ ಮಾಡ್ತಂದರೆ ಒಂದು 5 ನಿಮಿಷಕ್ಕೆ ಇದಾಗ್ಬಿಡ್ತೈತಿ. ಈ ಥರ ಹಾಕಿದ ಮೇಲೆ ಕ್ಲೀನಾಗಿ ಕುದಿಬೇಕು. ಅದು ಒಂದು ನಿಮಿಷ ಕುದಿಬೇಕು. ಪಳ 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 ನಂಗೆ ಕುದೀತು ಅಂದರೆ ನೋಡಿ ಈ ಥರ ಕುದೀತೈತಿ. ಒಂದು ನಿಮಿಷ ಕುದ್ದಾದ ಮೇಲೆ ಇದನ್ನ ಸ್ವಲ್ಪ ಒಂದು 5 ನಿಮಿಷ ಆರಿಬಿಡೋಣ. ಅಷ್ಟರೊಳಗೆ ತರಕಾರಿ ಹಣ್ಣೆಲ್ಲ ಹೆಚ್ಕೊಂಬಿಡೋಣ. ನೋಡಿರಿ ಈ ಥರ ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಎಲ್ಲ ಕಾಳುಗಳ್ನೆಲ್ಲ. ಅದು ತಣ್ಣಗಾಗುತ್ತೆ, ಒಂದು 5 ನಿಮಿಷ ತಣ್ಣಗಾಗಬೇಕು. ತಣ್ಣಗಾಗಿ ಮೇಲೆ ಇದನ್ನ ಮಾಡೋಕ್ಕೂ ನಾನು ಇದನ್ನ ಮಾಡಿದ್ದೀನಿ. ಹಣ್ಣುಗಳ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆನಲ್ಲ ಅದನ್ನೆಲ್ಲ ಒಂದು ಬೌಲಿಗೆ ಹಾಕ್ಯಂತ ಇದ್ದೀನಿ. ಎಲ್ಲ ಹಣ್ಣುಗಳ್ನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನಾನು. ಸೇಬೆಹಣ್ಣು ಅದೆಲ್ಲ ಎಲ್ಲ ಒಂದೊಂದು ಇದೊಂದು ಸ್ವಲ್ಪ ತೊಗೊಂಡಿದ್ದೀನಿ. ಮನೇಲಿ ಎಷ್ಟಿರುತ್ತೋ ಅಷ್ಟು ಹಾಕಿದರೆ ಸಾಕು. ಬೇರೆ ಹಣ್ಣು, ಕಿವಿ ಹಣ್ಣು ಎಲ್ಲ ಥರದ ಹಣ್ಣುಗಳ್ನ ಹಾಕ್ಬೋದು. ನನ್ನ ಮನೇಲಿ ಎಷ್ಟಿರುತ್ತೋ ಅಷ್ಟು ಹಾಕಿದ್ದೀನಿ. ದಾಳಿಂಬೆ ಹಣ್ಣು ಎಲ್ಲ ಹಾಕಿ ಮೇಲೆ ಅದು ತಣ್ಣಗಾಗೈತಿ. ಹಾಲಿನ ಪೌಡ್ರ್ ಇದನ್ನ ಹಾಕ್ತಿದ್ದೀನಿ. ಕ್ಲೀನಾಗೆಲ್ಲ ಹಾಕಿ ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಎಷ್ಟಾಗತ್ತೆ ಅಷ್ಟು ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಆಗುತ್ತೆ. ನಾನೊಂದು ಸ್ವಲ್ಪ ಭಾಳನೇ ಮಾಡಿದ್ದೀನಲ್ಲ, ಹಂಗಾಗಿ ಇದರಲ್ಲಿ ದೊಡ್ಡ ಬಾಲ್ ಇದನ್ನ ತೊಗೊಂಡಿದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರ ಗೆಸ್ಟ್ ಗಿಸ್ಟು ಬಂದರೆ ಏನು ಭಾಳ ಅನುಕೂಲ ಆಗುತ್ತೆ, ಬೇಗ ಕಿಪ್ಪಾಗಿ ಮಾಡ್ಬೋದು ಇದನ್ನ. ಮನೆಯಲ್ಲೆಲ್ಲ ಇತ್ತು ಹಣ್ಣು ಅದೆಲ್ಲ ಇತ್ತು ಅಂದರೆ ಬೇಗನೆ ಮಾಡ್ಕೋಬೋದು. ಅದೆಲ್ಲ ರೆಡಿ ಆಯ್ತು ಇವಾಗ. ನೋಡಿರಿ ಭಾಳ ಚೆನ್ನಾಗಾಗೈತೆ ಮಾತ್ರ. ಮೇಲೊಂದು ಸ್ವಲ್ಪ ಗಾರ್ನಿಷ್ ಮಾಡಿಬಿಡೋಣ. ಸ್ವಲ್ಪ ಮೇಲೆ ಉಳಿಸ್ಕೊಂಡಿದ್ದೀನಿ, ಅದನ್ನೇ ಹಾಕೋಣ ಮೇಲೆ, ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ರೆಡಿ ಆಗೈತಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಕಮೆಂಟ್ ಮಾಡಿರಿ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತೀರೋ ಅವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ ಸೂಪರಾಗಿ ಬಂದೈತಿ. ಒಂದು 5 ನಿಮಿಷ ಫ್ರಿಜ್ಜಲ್ಲಿಟ್ಟು ತಿಂದರೆ ಭಾಳ ಚೆನ್ನಾಗಿರುತ್ತೆ, ಹಾಗೆ ತಿನ್ನಬಾರ್ದು.